ಒಂದು ಮನೇಲಿ ಇರಕ್ಕಾಗ್ತಿಲ್ಲ, ಒಂದು ಕೆಲಸ ಮಾಡಕ್ಕಾಗ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ನವರು ತೊಂದರೆ ಕೊಡ್ತಿದ್ದಾರೆ ನಮ್ಗೆ. ನಮ್ ಜೀವನನೇ ಬೇಡ ಅಂತ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಬದುಕಕ್ಕಾಗ್ತಿಲ್ಲ. ಒಂದು ಮನೇಲಿ, ಬಾಡಿಗೆ ಮನೇಲಿ ನನ್ನನ್ನು ಇರಕ್ ಬಿಡ್ತಾ ಇಲ್ಲ.
ನಮಗೆ ನೆಮ್ಮದಿಯಾಗಿ ಬದುಕೋಕೆ ಬಿಡ್ತಿಲ್ಲ, ಡಿಸಿ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತ ಮಹಿಳೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಭಾವುಕ ಘಟನೆಯೊಂದು ನಡೆದಿದೆ. Hassan ಜಿಲ್ಲೆಯ ಆಲೂರು ತಾಲೂಕಿನ ಮಹಿಳೆಯೊಬ್ಬರು ತಮ್ಮ ಕುಟುಂಬಕ್ಕೆ ಎದುರಾಗುತ್ತಿರುವ ಸಮಸ್ಯೆಯನ್ನ ಹೇಳುವಾಗ ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ. ತಮ್ಮ ಮನೆಗೆ ನಿರಂತರವಾಗಿ ಅನಾಮಿಕ ಪತ್ರಗಳು ಬರ್ತಿದ್ದು, ಇದರಿಂದ ಕುಟುಂಬದಲ್ಲಿ ಆತಂಕ ಮತ್ತು ಅಶಾಂತಿ ಉಂಟಾಗಿದೆ ಎಂದು ಮಹಿಳೆ ಬಿಕ್ಕಿ ಬಿಕ್ಕಿ ಅತ್ತರು. ಈ ಕುರಿತು ಹಲವು ಬಾರಿ ಪೊಲೀಸರಿಗೆ ದೂರು ನೀಡಿದರು ಯಾವುದೇ ಕ್ರಮ ಕೈಗೊಳ್ಳದಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮಗೆ ನೆಮ್ಮದಿಯಾಗಿ ಬದುಕೋಕೆ ಆಗ್ತಿಲ್ಲ, ದಿನವೂ ಭಯದಲ್ಲಿ ಬದುಕುತ್ತಿದ್ದೇವೆ ಎಂದು ಕಣ್ಣೀರಿಟ್ಟ ಮಹಿಳೆ ತಮ್ಮ ನೋವನ್ನ ಹಂಚಿಕೊಂಡರು. ಮಹಿಳೆಯ ಕಷ್ಟವನ್ನ ಆಲಿಸಿದ ಜಿಲ್ಲಾಧಿಕಾರಿ lathakumari ಅವರು ಅವರನ್ನ ಸಮಾಧಾನಪಡಿಸಿ ಸಮಸ್ಯೆ ಕುರಿತು ತಕ್ಷಣ ಅಗತ್ಯ ಕ್ರಮ ವಹಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಘಟನೆ ಜನಸ್ಪಂದನ ಸಭೆಯಲ್ಲಿ ಹಾಜರಿದ್ದ ಎಲ್ಲರ ಮನಸ್ಸಿಗೂ ತೀವ್ರ ಸ್ಪಂದನ ಮೂಡಿಸಿತು.
ಒಂದು ಮನೇಲಿ ಇರಕ್ಕಾಗ್ತಿಲ್ಲ, ಒಂದು ಕೆಲಸ ಮಾಡಕ್ಕಾಗ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ನವರು ತೊಂದರೆ ಕೊಡ್ತಿದ್ದಾರೆ ನಮ್ಗೆ. ನಮ್ ಜೀವನನೇ ಬೇಡ ಅಂತ ಸೂಸೈಡ್ ಮಾಡ್ಕೊಂಡಿದ್ದಾರೆ. ನಮ್ ಜೀವನನೇ ಸಾಕಾಗಿ ಹೋಗ್ಬಿಟ್ಟಿದ್ದೆ. 4 ಇಯರ್ಸ್ ಆಯ್ತು. ಒಬ್ಬ KEB JE ಹಿಂಗ ಆಗ್ತಿರೋದು. ಈಡಿಯಟ್ ಅವನು, ಅವನೊಬ್ಬ ಫ್ರಾಡ್ ಅವನು. ಅವನ ಜೊತೆ ಒಬ್ಬ ಮಿಲಿಟರಿ ಬಸರದಾನವನು, ಅವನ ಹೆಂಡತಿ, ಅವನ ಮಗ ಈ ಲೆಟರ್ನ ತಂದು ಎಲ್ಲ ತಲೆ ಎಸಿದ್ದಾನೆ. ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಬದುಕಕ್ಕಾಗ್ತಿಲ್ಲ. ಒಂದು ಮನೇಲಿ, ಬಾಡಿಗೆ ಮನೇಲಿ ನನ್ನನ್ನು ಇರಕ್ ಬಿಡ್ತಾ ಇಲ್ಲ. ಎಲ್ಲರ ಕೈಕಾಲು ಕಟ್ಟಿದ್ದೀನಿ. ಹಾಸನದಲ್ಲಿ ಒಂದು ಪೊಲೀಸ್ ಇಲಾಖೆ ಬಿಟ್ಟಿಲ್ಲ ನಾನು. ಎಷ್ಟು ತೊಂದರೆ ಆಗಿದೆ ಅಂತಂದ್ರೆ ಸತ್ತು ಬದುಕ್ತಾ ಇದ್ದೀನಿ. ನನ್ನ ಮಗನ್ನ ಮನೆ ಒಳಗೆ ಕೊಂಡೋಗಿ ಹೊಡಿತಾನೆ ಬನ್ನಿ ಅಂತ ಪೊಲೀಸರು ಕರೆದ್ರೆ ಇನ್ಸ್ಪೆಕ್ಟರ್ ಬರಲ್ಲ. ಎಲ್ಲ ನನ್ನ ಕೆಲಸ ಮಾಡ್ಲಿಲ್ಲ. ನಾನು 50 ರೂಪಾಯಿನಿಂದ ಕೆಲಸ ಮರ್ಯಾದೆ ಮಾಡಿ ಬದುಕ್ತಿ. ಒಬ್ಬ ತಹಸೀಲ್ದಾರ್ ಮನೆ ಮಗಳು ನಾನು. ಜೈ ಎಂ ಕುಮಾರ್ ಅಂತ ಆಲೂರಲ್ಲಿದ್ದಾನೆ. ಮನೆ ಬೋರ್ ಹೊಡಿಯಕ್ ಬರ್ತಾರೆ ಸರ್ ರಾತ್ರಿ ಟೈಮು. ಇನ್ಸ್ಪೆಕ್ಟರ್ ಕರೆದ್ರೆ ಇನ್ಸ್ಪೆಕ್ಟರ್ ಬರಲ್ಲ.